ನಮಸ್ಕಾರ ವೀಕ್ಷಕರೇ, ಡಿಡಿ ನೈನ್ ನ್ಯೂಸ್ಗೆ ಸ್ವಾಗತ.
ಚಂದ್ರಕಾಂತ್ ಹೊಸೂರ್ಗೆ ಶ್ರೇಷ್ಠ ಶಿಕ್ಷಕ ಪ್ರಶಸ್ತಿ ಪ್ರದಾನ. ಐದು ವೈದ್ಯಕೀಯ ಮಹಾವಿದ್ಯಾಲಯಗಳಲ್ಲಿ ಸೇವೆಯನ್ನು ಸಲ್ಲಿಸಿದಂತಹ S J Nagalotimath Jamkhandi. Doctor S J Nagalotimath ಅವರು ಬಾಲ್ಯದಲ್ಲಿಯೇ ಪ್ರತಿಭಾವಂತ ವಿದ್ಯಾರ್ಥಿಯಾಗಿದ್ದು, ರಾಜ್ಯದ ಐದು ವೈದ್ಯಕೀಯ ಮಹಾವಿದ್ಯಾಲಯಗಳಲ್ಲಿ ಸೇವೆಯನ್ನು ಸಲ್ಲಿಸುವ ಮೂಲಕ ತಮ್ಮದೇ ಆದಂತಹ ಹೆಜ್ಜೆ ಗುರುತುಗಳನ್ನು ಮೂಡುವಂತಹ ಸೇವೆಯನ್ನು ಮಾಡಿದ್ದಾರೆ ಎಂದು ಬನಹಟ್ಟಿಯ ಮಕ್ಕಳ ಸಂಗಮದ ಅಧ್ಯಕ್ಷ, ಹಿರಿಯ ಸಾಹಿತಿಯಾದಂತಹ ಜಯವಂತ್ ಕಾಡದೇವರವರು ಹೇಳಿದ್ದಾರೆ. ನಗರದ ಬಾಲಕರ ಸರಕಾರಿ ಪರಶುರಾಮ ಬಾವು ಪದವಿ ಪೂರ್ವ ಕಾಲೇಜಿನಲ್ಲಿ ಮಕ್ಕಳ ಸಂಗಮ ಬನಹಟ್ಟಿ ಹಾಗೂ ರೋಟರಿ ಸಂಸ್ಥೆ ಜಮಖಂಡಿ ಇವರ ಸಹಯೋಗದಲ್ಲಿ ಖ್ಯಾತ ವೈದ್ಯ ವಿಜ್ಞಾನಿಯಾದಂತಹ ಡಾಕ್ಟರ್ ಎಸ್ ಜೆ ನಾಗಲೋಟಿ ಮಠದ ಎಂಬತ್ತೈದನೇ ಜನ್ಮದಿನೋತ್ಸವ ಹಾಗೂ ಶ್ರೇಷ್ಠ ಶಿಕ್ಷಕ ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ಮಾತನಾಡಿದರು. ಡಾಕ್ಟರ್ ಎಸ್ ಜೆ ನಾಗಲೋಟಿ ಮಠ ಅವರು ಬಿ ಸಿ ರಾಯ್ ಪ್ರಶಸ್ತಿಯನ್ನು ಪಡೆದ ಶ್ರೇಷ್ಠ ವೈದ್ಯ ವಿಜ್ಞಾನಿಯಾಗಿದ್ದರು. ಚಿಕ್ಕ ವಯಸ್ಸಿನಲ್ಲಿ ಅಧ್ಯಯನದಲ್ಲಿ ತೊಡಗಿಸಿಕೊಂಡು ಉತ್ತಮ ಮಾರ್ಗದರ್ಶನದಲ್ಲಿ ಜೀವನವನ್ನು ಸಾಗಿಸುವ ಮೂಲಕ ಮಾದರಿಯಾಗಿದ್ದರು ಎಂದರು. ಶ್ರೇಷ್ಠ ಶಿಕ್ಷಕ ಸನ್ಮಾನವನ್ನು ಸ್ವೀಕರಿಸಿದಂತಹ ಡಾಕ್ಟರ್ ಚಂದ್ರಕಾಂತ್ ಹೊಸೂರ್ ಅವರು ಮಾತನಾಡಿ, ಶ್ರೇಷ್ಠ ವೈದ್ಯರ ಸಾಲಿನಲ್ಲಿ ನಿಲ್ಲುವ ಡಾಕ್ಟರ್ ಎಸ್ ಜೆ ನಾಗಲೋಟಿ ಮಠ ಭಾರತೀಯ ಆಹಾರ ಪದ್ಧತಿ ಹಾಗೂ ರೋಗ ವೈಜ್ಞಾನಿಕತೆಯನ್ನು ಸರಳ ನುಡಿಗಳಲ್ಲಿ ವಿದ್ವತ್ತ ಕೇಳುವುದೇ ಒಂದು ಭಾಗ್ಯವಾಗಿತ್ತು. ಅಂತಹ ಮಹನೀಯ ಹೆಸರಿನಲ್ಲಿ ಕೊಡುಮಾಡುವ ಪ್ರಶಸ್ತಿಗೆ ನಾನು ಪುರಸ್ಕೃತನಾಗಿರುವುದು ನನಗೆ ಇನ್ನಷ್ಟು ಜವಾಬ್ದಾರಿ ಹೆಚ್ಚಿಸಿದೆ ಎಂದರು. ಪ್ರಾಚಾರ್ಯ ಸುರೇಶ್ ಬಿರಾದರ್ ಅಧ್ಯಕ್ಷತೆಯನ್ನು ವಹಿಸಿದ್ದರು. ವೇದಿಕೆಯಲ್ಲಿ ನಿವೃತ್ತ ಪ್ರಾಂಶುಪಾಲರಾದಂತಹ ಅಶೋಕ್ ರಾಮದುರ್ಗ, ಉಪನ್ಯಾಸಕರಾದಂತಹ ಶ್ರೀದೇವಿ ಪಾಟೀಲ್ ಪ್ರಾರ್ಥಿಸಿದರು. ಸಿಎನ್ ಜನಗೊಂಡ ಸ್ವಾಗತಿಸಿದರು. ಡಾಕ್ಟರ್ ಲಿಂಗಾನಂದ ಗವಿಮಠ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ವರದಿ ಕಲ್ಯಾಣಪ್ಪ ಎಸ್ ಬಾಂಗಿ, ಜಮಖಂಡಿ. ಸಂಪಾದಕರು ದಿಲೀಪ್ ದಾಶ. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ ವೀಕ್ಷಕರೇ.
ಫಲದಾಯಕ ನೀನೇ ವಿನಾಯಕ, ಫಲದಾಯಕ ನೀನೇ ವಿನಾಯಕ.
ಕೈ ಹಚ್ಚಿರಿ ಸರ.
ಲಿಂಗಾನಂದ್ ಗೌರ್ಮೆಂಟ್ ಸರ್ ಅವ್ರನ್ನ ನಾನು ಇಲ್ಲಿ ಒಂದಿಷ್ಟು ಹೇಳಿಕ್ಕೆ ಇಷ್ಟಪಡ್ತೀನಿ. ಇಷ್ಟು ಕ್ರಿಯಾಶೀಲ ಅವರು. ಗುಬ್ಬಚ್ಚಿ ಇದ್ರ ಮೇಲೆ ಇವತ್ತು ಪಿ ಎಚ್ ಡಿ ಮಾಡ್ಲಿಕ್ಕೆ ಸಾಧ್ಯ ಅಂತಕ್ಕಂಥದನ್ನ ತೋರಿಸಿಕೊಟ್ಟವರು. ಅಷ್ಟೇ ಅಲ್ಲ, ಇವತ್ತು ಶಿಕ್ಷಕ ಸಮೂಹವನ್ನ ಮರೆಯುವಂತ ಸ್ಥಿತಿ ಒಳಗ ಅವರು ಗವಿಮಠ ಪ್ರತಿಷ್ಠಾನದ ಪ್ರತಿ ವರ್ಷ ನೂರಕ್ಕೂ ಹೆಚ್ಚು ಶಿಕ್ಷಕರನ್ನ ಗೌರವಿಸ್ತಕ್ಕಂಥದ್ದು, ಅವರಿಗೆ ಊಟ ಉಪಹಾರದ ವ್ಯವಸ್ಥೆಯನ್ನ ಮಾಡಿ ಗೌರವಿಸ್ತಕ್ಕಂಥ ಕೆಲಸವನ್ನ ಮಾಡ್ತಕ್ಕಂಥದ್ದು, ಜೊತೆಗೆ ತಮ್ಮನ್ನು ತಾವು ಸಕ್ರಿಯವಾಗಿ ತೊಡಗಿಸಿಕೊಂಡಿರ್ತಕ್ಕಂಥದ್ದು ಕೂಡ ಶ್ಲಾಘನೀಯವಾಗಿರ್ತಕ್ಕಂಥದ್ದು. ನಮ್ಮ ಮುಂದೆ ಇಲ್ಲಿರ್ತಕ್ಕಂಥ ಎಲ್ಲ ವ್ಯಕ್ತಿಗಳು ಒಂದು ವಿಶಿಷ್ಟವಾಗಿರ್ತಕ್ಕಂಥವ್ರು ಇದ್ದಾರೆ. ರವಿ ಜಮಖಂಡಿಯವರು ಅರವಳಿಕೆ ತಜ್ಞರು, ತಮ್ಮ ಬಿಡುವಿನ ಸಮಯದಲ್ಲಿ ಅಲ್ಲ, ಬಿಡುವನ್ನ ಮಾಡಿಕೊಂಡು ಸಾಹಿತ್ಯ ಕೆಲಸಕ್ಕೆ ಬರ್ತಾರೆ. ಹಾಗೆ ಕೋವಳಿ ಸರು, ಪ್ರಾಚಾರ್ಯರು, ರಾಮದುರ್ಗ ಸರು, ಸುವರ್ಣಖಂಡಿ ಸರ್ ಅಂತ ನೀವು ಸ್ಪೀಚ್ ನೆಲದ ಅಭಿಮಾನ ಇರುತ್ತೋ ಆ ಮನುಷ್ಯ ಯಾವತ್ತಿಗೂ ಸೋಲೋದಿಲ್ಲ. ಆ ಮನುಷ್ಯ ಯಾವತ್ತಿದ್ರೂ ಒಂದಿನ ಅವನು ಪ್ರಕಾಶಮಾನವಾಗ್ತಾನೆ. ವಿದ್ಯಾರ್ಥಿಗಳೇ, ಜಗತ್ತನ್ನ ಬೆಳಗೋ ಸೂರ್ಯ ಆಗದೇ ಇದ್ರೂ ಕೂಡ ಮನೆಯನ್ನು ಬೆಳಗೋ ಸಣ್ಣ ಪುಟ್ಟ ದೀಪವಾದರೂ ಆಗೋಣ ಅಂತ ಹೇಳ್ತಾ ಬಹಳ ಮಾತುಗಳನ್ನ ಹೇಳೋದು ಬೇಡ. ಇಲ್ಲಿ ಈ ಪ್ರಶಸ್ತಿಯನ್ನು ತೆಗೆದುಕೊಂಡಾಗ ನನ್ನ ಕುಟುಂಬದೊಂದಿಗೆ ಅದನ್ನು ಗೌರವಿಸತಕ್ಕಂಥ ಸಂದರ್ಭದಲ್ಲಿ ನಾನು ನಿಜಕ್ಕೂ ಭಾವುಕನಾದೆ. ಬಹುಶಃ ಈ ಈ ಪ್ರಶಸ್ತಿ, ಈ ಫಲಕಗಳು ಇವೆಲ್ಲಕ್ಕಿಂತಲೂ ಹೆಚ್ಚಾಗಿ ನನ್ನನ್ನು ಮತ್ತಷ್ಟು ಜವಾಬ್ದಾರಿಯನ್ನ ಹೆಚ್ಚಿಸಿವೆ. ಇನ್ನಷ್ಟು ಸಮಾಜಕ್ಕೆ, ಸಾಹಿತ್ಯಕ್ಕೆ, ಸಾಮಾಜಿಕ ಕೊಡುಗೆ ಕೊಡಲಿಕ್ಕೆ ನಾನು ನನ್ನ ಕೈಲಾರೆಯಾಗಿರ್ತಕ್ಕಂಥ ಸಹಾಯವನ್ನು ಸಲ್ಲಿಸ್ತೀನಿ ಅಂತ ಹೇಳ್ತಾ ನನ್ನ ಮಾತಿಗೆ ವಿರಾಮ. ಇತಿಹಾಸ ಅಂದಾಗ ಒಂದು ಇನ್ನೂರು ಇನ್ನೂರು ವರ್ಷ, ಮುನ್ನೂರು ವರ್ಷ ಇರುತ್ತೆ. ಆದ್ರೆ ಇಡೀ ಒಂದು ಹಳ್ಳಿ ಇತಿಹಾಸ ಅಂತಂದ್ರೆ ಸಾವಿರಾರು ವರ್ಷಗಳ ಇತಿಹಾಸ ಇರುತ್ತೆ. ಅಂತ ಸಾವಿರಾರು ವರ್ಷಗಳ ಇತಿಹಾಸವನ್ನ ನೂರ ಎಪ್ಪತ್ತೇಳು ಹಳ್ಳಿಗಳು ಸಂಪೂರ್ಣ ಜಲಾವೃತಗೊಂಡು ಆ ಹಳ್ಳಿಗಳೆಲ್ಲ ಮುಳುಗಿ ಹೋದ್ವಲ್ಲ, ಅಲ್ಲಿ ಕೇವಲ ಹಳ್ಳಿಗಳು ಮುಳುಗಿ ಹೋಗ್ಲಿಲ್ಲ, ಅದರ ಜೊತೆಗೆ ನಮ್ಮ ಭವ್ಯವಾಗಿರ್ತಕ್ಕಂಥ ಸಂಸ್ಕೃತಿ, ಭವ್ಯವಾಗಿರ್ತಕ್ಕಂಥ ಆಶೆ, ಇವೆಲ್ಲವುಗಳು ಕೂಡ ಮಣ್ಣು ಪಾಲಾದವು. ಅವುಗಳಿಗೆ ಏನಾದ್ರೂ ಸರ್ಕಾರ ಪರ್ಯಾಯವಾಗಿ ಕಟ್ಟಿಕೊಡ್ತಾ ಅನ್ನುವಂಥ ನೋವು ನನ್ನನ್ನು ಕಾಡ್ತಾ ಇತ್ತು. ಹಾಗಾಗಿ ನಾನು ಅಂತಿಮವಾಗಿ ಕಂಡುಕೊಂಡದ್ದು ಏನು ಅಂತಂದ್ರೆ, ನಮ್ಮ ಭಾಗದಲ್ಲಿದ್ದಂತಹ ಒಂದು ಕಥನಕಾರರನ್ನ ತೆಗೆದುಕೊಂಡಾಗ ಅಲ್ಲಿ ದುನಿ ಬೆಳಗಲಿಯವರಾಗಿರ್ಬೋದು, ಮಿರ್ಚಿ ಅಣ್ಣಾರಾಯರಾಗಿರ್ಬೋದು, ರಾವ್ ಬಹದ್ದೂರ್ ಆಗಿರ್ಬೋದು, ಇವರೆಲ್ಲರೂ ಬೇರೆ ಬೇರೆ ಉನ್ನತ ಲಿಂಗಾಯತ, ಜೈನ, ಬ್ರಾಹ್ಮಣನಾಗಿ
ಕಾಲೇಜಿನ ಪ್ರಾಚಾರ್ಯರಾಗಿ ಕೆಲಸ ಮಾಡ್ಯಾರ. ನೀವು ಸುಮ್ಮನೆ ಊಹೆ ಮಾಡ್ಕೊರಿ, ಒಬ್ಬ ಡಾಕ್ಟರ್ ಇದ್ದಂತ ಮನುಷ್ಯ ಬೆಳಗಾವದ ನೆಹರು ಮೆಡಿಕಲ್ ಕಾಲೇಜ್ ಅಲ್ಲೊಂದು ಮ್ಯೂಸಿಯಂ ಮಾಡ್ಯಾರ, ಅನಾಟಮಿ ಮ್ಯೂಸಿಯಂ. ಅದು ಮ್ಯೂಸಿಯಂ ಇವತ್ತ ಏಷ್ಯಾ ಖಂಡದಲ್ಲೇ ಅತ್ಯುನ್ನತವಾದಂತ ಒಂದು ಮ್ಯೂಸಿಯಂ ಆಗಿ ನಮಗೆ ಇವತ್ತಿನ ದಿವಸ ಸಿಗ್ತದ. ಇನ್ನ ಬಿಜಾಪುರ ಬಿ ಎಲ್ ಡಿ ಕಾಲೇಜಿನಲ್ಲಿ ಕಿಡ್ನಿ ಸ್ಟೋನ್ಸ್ ಹರಳುಗಳದೊಂದು ಮ್ಯೂಸಿಯಂ ಅದ, ಅಂಥದ್ದೊಂದು ಮ್ಯೂಸಿಯಂ ಅನ್ನು ಮಾಡ್ಯಾರ. ನಂತರ ಬಸವೇಶ್ವರ ಏನು ಎಸ್ ನಿಜಲಿಂಗಪ್ಪ ಮೆಡಿಕಲ್ ಕಾಲೇಜ್, ಅಲ್ಲಿನೂ ಕೂಡ ಅವರು ಫೌಂಡರ್ ಪ್ರಿನ್ಸಿಪಾಲ್ ಆಗಿದ್ರು. ಸುತ್ತೂರು ಜಗದ್ಗುರುಗಳ ಮೈಸೂರಿನಲ್ಲಿರ್ತಕ್ಕಂಥ ಜೆ ಎಸ್ ಎಸ್ ವೈದ್ಯಕೀಯ ಮಹಾವಿದ್ಯಾಲಯದ ಪ್ರಾಂಶುಪಾಲರಾಗಿ ಕೆಲಸ ಮಾಡ್ಯಾರ. ಕೊನೆಯದಾಗಿ ನಮ್ಮ ಹುಬ್ಬಳ್ಳಿ ಕಿಮ್ಸ್ ಏನು ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯದಲ್ಲಿ ನಿರ್ದೇಶಕರಾಗಿ ಕೆಲಸ ಮಾಡ್ಯಾರ. ಐದು ವೈದ್ಯಕೀಯ ಮಹಾವಿದ್ಯಾಲಯಗಳನ್ನ ಅದು ಹುಟ್ಟು ಹಾಕುವುದಲ್ಲ, ಅದು ಸಾಮಾನ್ಯವಾದಂತ ಕೆಲಸ ಅಲ್ಲ. ಅದ್ರ ಜೊತೆಗೆ ಮೂರು ಅವಧಿಗಳವರೆಗೆ ಕರ್ನಾಟಕ ರಾಜ್ಯ ವಿಜ್ಞಾನ ಪರಿಷತ್ತದ ಅವಿರೋಧ ಅಧ್ಯಕ್ಷರಾಗಿದ್ದರು ನಮ್ಮ ಪ್ರವೀಣ್ ಕುಲಕರ್ಣಿ ಸರ್, ಸಿದ್ಧಾರ್ಥ ಬಿ ಎಡ್ ಕಾಲೇಜಿನ ಉಪನ್ಯಾಸಕರು, ನಮ್ಮ ಸ್ನೇಹಿತರು ಆಗಮಿಸಿದ್ದಾರೆ. ಅವರಿಗೆ ಒಂದು.
ಆ್ಯಕ್ಚುಲಿ ಮೊದಲ ಪಾಶ್ಚಿಮಾತ್ಯ ದೇಶದಾಗ ರೋಟರಿ ಕ್ಲಬ್ ಅಂತ ಕರೀತಾರೆ. ರೋಟರಿ ಕ್ಲಬ್ ಅಂದ್ರೆ ಇಲ್ಲಿ ಇಲ್ಲಿ ಮಂದಿಗೆ ಬೇರೆ ಅಂತ ಆಕೈತಿ. ಅದಕ್ಕೆ ಅದನ್ನ ನಾವು ರೋಟರಿ ಸಂಸ್ಥೆ ಅಂತ ಮಾಡ್ಕೊಂಡಿವಿ. ಸರ್ವಿಸ್ ಅಬೌವ್ ಸೆಲ್ಫ್ ಅನ್ನುವಂಥ ಒಂದು ಉದ್ದೇಶ ಅಂದ್ರೆ ಸೇವೆಗಿಂತ ಮಿಗಿಲಾದಿಲ್ಲ. ನಮ್ಮ ಉಳಿತ ನಾವು ದುಡಿದ ಶ್ರಮಪಟ್ಟು ಉಳಿದ ದುಡಿದಂಥ ದುಡ್ಡಿನಲ್ಲಿ ಸ್ವಲ್ಪ ಒಬ್ಬರ ನಾವು ಏನಾದರೂ ಒಂದು ರೋಡ್ ರಿಪೇರಿ ಮಾಡಬೇಕು, ಒಂದು ಸಾಲಿ ಟಾಕಿ, ಈಗ ಸರ್ ಒಂದು ಟ್ಯಾಂಕ್ ಕಟ್ಟಿಸ್ಕೊಡತ್ತೆ ಹೇಳಿದ್ರು. ಹಂಗೆ ಒಬ್ಬರ ಮಾಡ್ಬೇಕಂದ್ರೆ ನಮ್ಮ ಕಡೆ ಆಗಂಗಿಲ್ಲ. ನಮ್ಮದು ತೊಂಬತ್ತು ಮಂದಿ ಸದಸ್ಯರು. ಅದಕ್ಕೆ ಉದಾಹರಣೆ ಹೇಳ್ಬೇಕಂದ್ರೆ ಇವತ್ತು ಮುಂಜಾನೆ ಬನಶಂಕರಿ ಶಾಲೆಯನ್ನು ನಾವು ಈ ವರ್ಷದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ಬನಶಂಕರಿ ಶಾಲೆಯನ್ನು ದತ್ತ ಶಾಲೆ ಅಂತ ಪಡ್ಕೊಂಡಿದ್ವಿ. ಪ್ರತಿ ವರ್ಷ ಒಂದೊಂದು ಶಾಲೆ ತಗೋತೀವಿ. ಆ ಶಾಲೆಗೆ ಬೇಕಾದಂಥ ಮೂಲಭೂತ ಸೌಲಭ್ಯಗಳನ್ನು ನಾವು ಅಲ್ಲಿ ಒದಗಿಸ್ತೀವಿ. ಹೆಂಗೆ ಒದಗಿಸ್ತೀವಿ ಅಂತಂದ್ರೆ ನಮ್ಮ ರೋಟರಿ ಸಂಸ್ಥೆಯ ಪದಾಧಿಕಾರಿಗಳು, ಸಂಸ್ಥೆಯ ಅಧ್ಯಕ್ಷರು, ಉಪಾಧ್ಯಕ್ಷರು ಅಥವಾ ಇರ್ತಲ್ಲ, ಅವರ ಹುಟ್ಟುಹಬ್ಬಗಳನ್ನ ಅಲ್ಲಿ ಆಚರಣೆ ಮಾಡ್ತೀವಿ ಆ ಮಕ್ಕಳೊಂದಿಗೆ. ಯಾಕ ಈ ಕಾನ್ಸೆಪ್ಟ್ ನಾವು ಮಾಡಿದೀವಿ ಅಂದ್ರೆ, ಇವತ್ತಿನ ದಿನಮಾನದಾಗ ಇಂಗ್ಲೀಷ್ ಮೀಡಿಯಂ ಕಲಿಯುವಂಥ ಮಕ್ಕಳು ಭಾಳ ಭಾರಿ ಭಾರಿ ಕಾಲೇಜ್ಗಳಾಗ್ಯಾವ, ಭಾರಿ ಭಾರಿ ಇವಾಗ್ಯಾವ. ಕೊಣ್ಣೂರು ಆಯಿತು, ತುಂಗಳಾಯಿತು, ಇಲ್ಲಿ ಸನ್ನಿಧಿ ಆಯಿತು. ಪ್ರಾಥಮಿಕ ಶಾಲೆಗಳಲ್ಲಿ ಮಕ್ಕಳ ಸಂಖ್ಯೆ ಕಡಿಮೆ. ಅಲ್ಲಿ ಬರೋರು ಯಾರು ಬಡವ್ರ ಮಕ್ಕಳು. ಅವರು ಬರ್ತಡೇನ ಮಾಡ್ಕೊಂಡಿಲ್ಲ ಅಂಥ ಮಕ್ಕಳು ಬರ್ತಾರೆ ಅಲ್ಲಿ. ನಾವು ನಾವು ನೆಪ ಮಾತ್ರ ನಮ್ಮ ಬರ್ತಡೇನ ಅಲ್ಲಿ ಮಾಡ್ತೀವಿ. ಆ್ಯಕ್ಚುಲಿ ಆ ಹುಡುಗರ ಕಡೆನ ಕೇಕ್ ಕಟ್ ಮಾಡಿಸಿ ಆ ಹುಡುಗರು ಏನು ಬರ್ತಡೇ ಒಳಗೆ ಮಾಡ್ತಾರೆ ಅದನ್ನ ಅವ್ರ ಕಡೆನೇ ಮಾಡಿಸಿ ಒಂದು ಸಂತೋಷ ಪಡುವಂಥದ್ದು ನಾವು ರೋಟರಿ ಸಂಸ್ಥೆ.
ಕಳೆದ ಇಪ್ಪತ್ಮೂರು ವರ್ಷಗಳಿಂದ ಈ ಸಹಜ ನಾಗಲೋಟಿ ಮಠ ಪುಸ್ತಕ ಅರ್ಪಣೆ ಅಲ್ಲದೆ ಅವರ ಜನ್ಮದಿನೋತ್ಸವವನ್ನ ಇವತ್ತು ಒಬ್ಬ ಶ್ರೇಷ್ಠ ಶಿಕ್ಷಣ ಕೊಡಮಾಡ್ತಕ್ಕಂಥದ್ದು ಇದು ಸಾಮಾನ್ಯವಾದಂಥ ಕೆಲಸ ಅಲ್ಲ. ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಮಕ್ಕಳ ಸಂಗಮ ಅನ್ನುವಂಥ ಒಂದು ಸಂಸ್ಥೆಯನ್ನು ಹುಟ್ಟಾಕಿದ ಜಯವಂತ್ ಕಾಡದೇವರ್ ಸರ್ ಅವರು ಮಕ್ಕಳಿಗೋಸ್ಕರ ಬಹಳಷ್ಟು ಶ್ರಮಿಸಿದರು. ಎಂ ಎ ಇತಿಹಾಸದಲ್ಲಿ ಕರ್ನಾಟಕ ವಿಶ್ವವಿದ್ಯಾಲಯ ಸ್ನಾತಕೋತ್ತರ ಪದವಿ ಪಡೆದು ಬಂದ ನಂತರ ಶ್ರೀಯುತರು ಕ್ರೀಡಾ ವರದಿಗಾರರಾಗಿ ಮೈಸೂರು ಕನ್ನಡ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನದ ಚುಟುಕು ಸಾರಿ ಕಾವ್ಯವಾಚನ ಮಕ್ಕಳ ವಾಚನದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಂತವರು. ಅಷ್ಟೇ ಅಲ್ಲ, ಇತ್ತೀಚಿನ ದಿನಮಾನಗಳಲ್ಲಿ ಇವತ್ತು ಮಕ್ಕಳ ಸಾಹಿತ್ಯ ಅಂತಕ್ಕಂಥದ್ದು ಎಲೆಮರೆ ಕಾಯಂತೆ ಮರೆ ಆಗ್ತಾ ಇದೆ. ಯಾಕಂದ್ರೆ ಸೋಷಿಯಲ್ ಮೀಡಿಯಾ ನಮ್ಮನ್ನು ಆವರಿಸಿಕೊಳ್ತಾ ಇದೆ.
ನಮ್ಮ ಮಕ್ಕಳಿಗೆ ಒಂದೋ ಎರಡೋ ಬಾಳೆಲೆ ಹರಡೋ ಅನ್ನೋಕ್ಕಿಂತಲೂ ಟ್ವಿಂಕಲ್ ಟ್ವಿಂಕಲ್ ಲಿಟ್ಲ್ ಸ್ಟಾರ್ ಹೆಚ್ಚು ರುಚಿ ಅನಿಸ್ತಾ ಇದೆ ಇವತ್ತು. ಯಾಕಂದ್ರೆ ಅವ್ವ ಹಸದು ಬಂದಾಗ ಬೆಲ್ಲ ಶೇಂಗಾ ಕಾಳು ಕೊಡ್ತಿದ್ರು, ನಾವೆಲ್ಲ ಖುಷಿ ಪಡ್ತಿದ್ವಿ. ಇವತ್ತಿನ ಮಕ್ಕಳಿಗೆ ಫೈವ್ ಸ್ಟಾರ್ ಚಾಕ್ಲೇಟ್ ಬೇಕು ಇವತ್ತು, ಅವು ರುಚಿ ಅನಿಸ್ತಿದ್ದಾವೆ. ಹಾಗಾಗಿ ಇಂಗ್ಲಿಷದ ಬೆನ್ನ ಹತ್ತಿ ನಾವು ಹೊರಟೋಗಿದ್ವಿ. ಹಾಗಾಗಿ ನಮಗೆ ಒಂದು ಬಹಳ ಪ್ರಮುಖವಾಗಿರ್ತಕ್ಕಂಥ ವಿಷಯ ನಾನು ಯಾಕೆ ಇದನ್ನು ತೆಗೆದುಕೊಂಡು ಬರ್ತಾ ಇದ್ದೆ ಅಂದ್ರೆ, ಸಹಜ ನಾಗಲೋಟಿ ಮಠ ಅವರು ಹತ್ತನೇ ತರಗತಿವರೆಗೂ ಕನ್ನಡ ಮಾಧ್ಯಮದಲ್ಲಿ ಓದಿದವರು. ಹತ್ತನೇ ತರಗತಿವರೆಗೆ ಕನ್ನಡ ಮಾಧ್ಯಮದಲ್ಲಿ ಓದಿ ವಿಜ್ಞಾನವನ್ನ ಅವರು ಅಧ್ಯಯನ ಮಾಡಿ ಪಿ ಯು ಸಿ ಸೈನ್ಸ್ ಅನ್ನ ತೆಗೆದುಕೊಂಡು ಎಂ ಬಿ ಬಿ ಎಸ್ ಅನ್ನ ಮುಗಿಸಿ ಈ ನಾಡಿನ ಒಬ್ಬ ಶ್ರೇಷ್ಠ ವೈದ್ಯರಾದರು. ಅಷ್ಟೇ ಅಲ್ಲ, ಅವರ ಒಂದು ಬಿಚ್ಚಿದ ಜೋಳಿಗೆ ಎನ್ನುವಂತ ಆತ್ಮಕಥನ ಇದೆ. ವಿದ್ಯಾರ್ಥಿಗಳೇ, ನೀವೆಲ್ಲ ಬಿಡುವಿನ ಸಮಯದಲ್ಲಿ ಆತ್ಮಕಥನಗಳನ್ನ, ಸಾಹಿತ್ಯಿಕ ಕೃತಿಗಳನ್ನ ಓದ್ಲಿಕ್ಕೆ ರೂಢಿ ಮಾಡಿಕೊಳ್ಳಿ. ಕಾರಣ ಇಷ್ಟೇ, ಒಬ್ಬ ಶ್ರೇಷ್ಠ ವಿಮರ್ಶಕ ಎಲ್ ಎಸ್ ಶೇಷಗಿರಿರಾವ್ ಅವರು ಒಂದ್ ಕಡೆ ಹೇಳ್ತಾರೆ, ಸಾಹಿತ್ಯದ ಓದು ನಮ್ಮ ಜೀವನದ
ಅವರ ಶ್ರದ್ಧೆ, ಕೆಲಸದ ಬಗ್ಗೆ ನಿಷ್ಠೆ ನೋಡಿ, ಜಂಬಯ್ಯನರ ನೀವು ರಬಕೆಗೆ ಬರ್ರಿ, ಒಂದು ನಿಮಗೆ ನಾ ಹಣ ಹಾಕಿ ನಿಮಗೊಂದು ಪ್ರೆಸ್ ಮಾಡಿಸ್ಕೊಡ್ತೀನಿ, ಅಲ್ಲಿ ದುಡಿಯಾಕ್ರಿ ಅಂತ ಹೇಳೋಣ ಬಂದರು. ಒಂದು ವರ್ಷ ಎರಡು ವರ್ಷ ರಬಕೆ ಒಳಗೆ ಅವರು ಕೆಲಸ ಮಾಡಿದರು. ಜ್ಯೋತಾವ್ರವ್ರು ಏನಂದರು, ನನಗೆ ಪಾರ್ಟ್ನರ್ಶಿಪ್ ಬ್ಯಾಡ್ರಿ, ಎಲ್ಲ ನೀವ ತಗೋರಿ, ನೀವ ಮಾಡ್ರಿ ಅನ್ನೋ ಬನಾಟಿಗೆ ಬಂದು ಬಸವೇಶ್ವರ ಪ್ರಿಂಟಿಂಗ್ ಪ್ರೆಸ್ ಪ್ರಾರಂಭ ಮಾಡಿದರು. ಹಗಲು ರಾತ್ರಿ ದುಡಿದ್ರು. ಆ ದುಡಿಮೆಯ ಪ್ರತಿಫಲವಾಗಿ ಒಂದು ಐದು ವರ್ಷದೊಳಗೆ ಶ್ರೀಮಂತರಾದರು. ಮಣಿ ಕಟ್ಸಿದ್ರು, ಕಡೆ ಪಾಟಿನ ಮಣಿ ಕಟ್ಸಿದ್ರು, ಮೂರು ಎಕರೆ ತೋಟ ತಗೊಂಡ್ರು, ಸ್ಥಿತಿವಂತರಾದರು. ಎರಡು ನೂರು ಎರಡು ಎರಡು ನೂರು ತೊಲಿ ಬಂಗಾರ ತೊಗೊಂಡ್ರಂತೂ ಹವಾಯಿತು. ಎರಡು ನೂರು ತೊಲಿ ಬಂಗಾರ ತೊಗೊಂಡಿರ್ತಾರೆ. ಮದುವೆ ಕಾಲಕ್ಕೆ, ನನ್ನ ಮದುವೆ ಕಾಲಕ್ಕೆ ಮಣಿ ನನಗೆ ಕೊಟ್ರು ಅವ್ರು, ಮಣಿನ ಕೊಟ್ಬಿಟ್ರು. ಅದೀಗ ಒಂದೂವರೆ ಕೋಟಿ ರೂಪಾಯಿದ ಆಸ್ತಿ ಅದು. ಅದನ್ನು ರೆನೋವೇಟ್ ಮಾಡುವಾಗ ಆ ಮಣಿ ಸ್ವಲ್ಪ ಹಡ್ಸಾಕತ್ತಿದ್ನೆ. ಎರಡು ನೂರು ತೊಲಿ ಬಂಗಾರ ತೊಗೊಂಡಿದ್ದ ನಮ್ಮ ಮಾವ ಎಲ್ಲೈತಿ ಈ ಜಗಲಿ ಬಡ್ಯಾಗ ಏನೈತನ ಅಂತೇಳಿ ಆ ಜಗಲಿ ಹಡ್ಡುವಾಗ ನಾ ಕೂತಿದ್ದ ಹಂಗೆ ನೋಡ್ಕೋತ, ಅಲ್ಲೇನು ಸಿಗಲಿಲ್ಲ, ಆ ಮಾತು ಬೇರೆ. ಇಂಥ ಶ್ರೀಮಂತ ಬಡತನದಾಗ ಹುಟ್ಟಿ ಶ್ರೀಮಂತ ತಂದೆಯ ಮಗನಾಗಿ ಬೆಳೀಲಿಕ್ಕೆ ಶುರು ಮಾಡಿದರು ನಾಗಲೋಟಿ ಮಠರು. ವಿದ್ಯಾರ್ಥಿ ಆಗಿದ್ದಾಗ ತುಂಟ್ರು, ಭಾರಿ ತುಂಟ್ರು. ಒಬ್ರು ಮಾಡಿದಂಗೆ ನಾ ಯಾಕೆ ಮಾಡ್ತೀನಿ, ನಾ I am quite different ಅಂತೇಳಿ ಬೇರೆನೇ ಮಾಡೋರು. ರಿಂಗ್ ಟೆನ್ನಿಸ್ ಟೂರ್ನಮೆಂಟ್ ಇದ್ದದ್ದು ನಮ್ಮ ಗ್ಯಾದರಿಂಗ್. ಎದುರು ಎದುರಾಳಿಗೆ ಭಯಂಕರ ಜೋರು ಹೋಗಿದ್ ಬಿಡೋರು, ರೈಟ್ ಆರ್ ರಾಂಗ್ ಎದ್ಯಾಕೆ ಆಡ್ತದಿಲ್ಲ ಅವರು. ಅದು ರಿಂಗ್ ಓಡ್ ಉಳ್ಕೋತ ಓಡೋಗುದು, ಉಳ್ಕೋತ ಹೋಗೋಣ ಅವ ಆಡವನ್ನ ತೊಗೊಂಬರ್ಬೇಕು, ಮತ್ತೆ ಅವ್ರು ಯಾರು ತರ್ತದಿಲ್ಲ. ಅವ ಆಡ ತರ ಓಡಿ ಹೋಗಿ ತೊಗೊಂಬರಕ್ಕೆ ಹೋದಂದ್ರೆ ನನ್ನ ಹೆಂಗೆ ಓಡಿಸಿನ ಅವನ, ಹೆಂಗೆ ಓಡಿಸಿ ನೋಡು ಅಂತೇಳಿ ಅನ್ನುವಂಥ ಜಾಯಮಾನದ ನಾಗಲೋಟಿ ಮಠರ ಬದುಕಿನೊಳಗೆ ಟರ್ನಿಂಗ್ ಪಾಯಿಂಟ್ ಏನು ಬತ್ತಂದ್ರೆ, ಅವರು ಒಂಬತ್ತನೇ ಕ್ಲಾಸ್ನೊಳಗೆ ಓದುವಾಗ ಎನ್ ಎಸ್ ಕುಲಕರ್ಣಿ ಅಂತ ಒಬ್ರು ಇಂಗ್ಲೀಷ್ ಸರ್ ಇದ್ದರು. ಭಾಳ ಚಲೋ ಇಂಗ್ಲೀಷ್ ಅವರು. ಒಬ್ಬ ಯೂನಿವರ್ಸಿಟಿ.
ಆ್ಯಕ್ಚುಲಿ ಮೊದಲ ಪಾಶ್ಚಿಮಾತ್ಯ ದೇಶದಾಗ ರೋಟರಿ ಕ್ಲಬ್ ಅಂತ ಕರೀತಾರೆ. ರೋಟರಿ ಕ್ಲಬ್ ಅಂದ್ರೆ ಇಲ್ಲಿ ಇಲ್ಲಿ ಮಂದಿಗೆ ಬೇರೆ ಅಂತ ಆಕತಿ. ಅದಕ್ಕೆ ಅದನ್ನು ನಾವು ರೋಟರಿ ಸಂಸ್ಥೆ ಅಂತ ಮಾಡ್ಕೊಂಡಿದ್ವಿ. ಸರ್ವಿಸ್ ಅಬೌವ್ ಸೆಲ್ಫ್ ಅನ್ನುವಂಥ ಒಂದು ಉದ್ದೇಶ ಅಂದ್ರೆ ಸೇವೆಗಿಂತ ಮಿಗಿಲಾದಿಲ್ಲ. ನಮ್ಮ ಉಳಿತ ನಾವು ದುಡಿದ ಶ್ರಮಪಟ್ಟು ಉಳಿಸ ದುಡಿದಂಥ ದುಡ್ಡಿನಲ್ಲಿ ಸ್ವಲ್ಪ ಒಬ್ಬರ ನಾವು ಏನಾದರೂ ಒಂದು ರೋಡ್ ರಿಪೇರಿ ಮಾಡಬೇಕು, ಒಂದು ಸಾಲಿ ಟಾಕಿ, ಈಗ ಸರ್ ಒಂದು ಟ್ಯಾಂಕ್ ಕಟ್ಟಿಸ್ಕೊಡತ್ತೆ ಹೇಳಿದ್ರು. ಹಂಗೆ ಒಬ್ಬರ ಮಾಡ್ಬೇಕಂದ್ರೆ ನಮ್ಮ ಕಡೆ ಆಗಂಗಿಲ್ಲ. ನಮ್ಮದು ತೊಂಬತ್ತು ಮಂದಿ ಸದಸ್ಯರು ನಾವು. ಅದಕ್ಕೆ ಉದಾಹರಣೆ ಹೇಳ್ಬೇಕಂದ್ರೆ ಇವತ್ತು ಮುಂಜಾನೆ ಬನಶಂಕರಿ ಶಾಲೆಯನ್ನು ನಾವು ಈ ವರ್ಷದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ಬನಶಂಕರಿ ಶಾಲೆಯನ್ನು ದತ್ತ ಶಾಲೆ ಅಂತ ಪಡ್ಕೊಂಡಿದ್ವಿ. ಪ್ರತಿ ವರ್ಷ ಒಂದೊಂದು ಶಾಲೆ ತಗೋತೀವಿ. ಆ ಶಾಲೆಗೆ ಬೇಕಾದಂಥ ಮೂಲಭೂತ ಸೌಲಭ್ಯಗಳನ್ನು ನಾವು ಅಲ್ಲಿ ಒದಗಿಸ್ತೀವಿ. ಹೆಂಗೆ ಒದಗಿಸ್ತೀವಿ ಅಂತಂದ್ರೆ ನಮ್ಮ ರೋಟರಿ ಸಂಸ್ಥೆಯ ಪದಾಧಿಕಾರಿಗಳು, ಸಂಸ್ಥೆಯ ಅಧ್ಯಕ್ಷರು, ಉಪಾಧ್ಯಕ್ಷರು ಅಥವಾ ಇರ್ತಲ್ಲ, ಅವರ ಹುಟ್ಟುಹಬ್ಬಗಳನ್ನು ಅಲ್ಲಿ ಆಚರಣೆ ಮಾಡ್ತೀವಿ ಆ ಮಕ್ಕಳೊಂದಿಗೆ. ಯಾಕ ಈ ಕಾನ್ಸೆಪ್ಟ್ ನಾವು ಮಾಡಿದೀವಿ ಅಂದ್ರೆ, ಇವತ್ತಿನ ದಿನಮಾನದಾಗ ಇಂಗ್ಲೀಷ್ ಮೀಡಿಯಂ ಕಲಿಯುವಂಥ ಮಕ್ಕಳು ಭಾಳ ಭಾರಿ ಭಾರಿ ಕಾಲೇಜ್ಗಳಾಗ್ಯಾವ, ಭಾರಿ ಭಾರಿ ಇವಾಗ್ಯಾವ. ಕೊಣ್ಣೂರು ಆಯಿತು, ತುಂಗಳಾಯಿತು, ಇಲ್ಲಿ ಸನ್ನದಿ ಆಯಿತು. ಪ್ರಾಥಮಿಕ ಶಾಲೆಗಳಲ್ಲಿ ಮಕ್ಕಳ ಸಂಖ್ಯೆ ಕಡಿಮೆ. ಅಲ್ಲಿ ಬರೋರು ಯಾರು ಬಡವ್ರ ಮಕ್ಕಳು. ಅವರು ಬರ್ತಡೇನ ಮಾಡ್ಕೊಂಡಿಲ್ಲ ಅಂಥ ಮಕ್ಕಳು ಬರ್ತಾರೆ ಅಲ್ಲಿ. ನಾವು ನಾವು ನೆಪ ಮಾತ್ರ ನಮ್ಮ ಬರ್ತಡೇನ ಅಲ್ಲಿ ಮಾಡ್ತೀವಿ. ಆ್ಯಕ್ಚುಲಿ ಆ ಹುಡುಗರ ಕಡೆನ ಕೇಕ್ ಕಟ್ ಮಾಡಿಸಿ ಆ ಹುಡುಗರಿಗೆ ಏನು ಬರ್ತಡೇ ಒಳಗೆ ಮಾಡ್ತಾರೋ ಅದನ್ನ ಅವ್ರ ಕಡೆನೇ ಮಾಡಿಸಿ ಒಂದು ಸಂತೋಷ ಪಡುವಂಥದ್ದು ನಾವು ರೋಟರಿ ಸಂಸ್ಥೆ.
ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಸರ್ಕಾರಿ ಪಬ ಪದವಿ ಪೂರ್ವ ಕಾಲೇಜಿನಲ್ಲಿ ಇಂದು ಡಾಕ್ಟರ್ ಸಹಜ ನಾಗಲೋಟಿಮಠರವರ ಎಂಬತ್ತೈದನೇ ಜನ್ಮ ದಿನದ ನಿಮಿತ್ತ ಶ್ರೇಷ್ಠ ಶಿಕ್ಷಕ ಪ್ರಶಸ್ತಿಯನ್ನ ಡಾಕ್ಟರ್ ಚಂದ್ರಕಾಂತ್ ಹೊಸೂರ್ ಉಪನ್ ಕನ್ನಡ ಉಪನ್ಯಾಸಕರು ಎಲ್ ಎ ಟಿ ಇವರಿಗೆ ನ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ಪ್ರಶಸ್ತಿ ಪ್ರದಾನವನ್ನು ಸ್ವೀಕರಿಸಿದಂಥ ಚಂದ್ರಕಾಂತ್ ಹೊಸೂರವರು, ಈ ಒಂದು ಪ್ರಶಸ್ತಿಗೆ ನಾನು ಭಾಜನಾಗಿದ್ದು ನನ್ನ ಪುಣ್ಯ, ನನ್ನ ಸಾಧನೆಗೆ ಸಿಕ್ಕ ಇದೊಂದು ಗರಿಮೆ. ನಾನು ಇದು ನನ್ನ ಒಂದು ದೊಡ್ಡ ಜವಾಬ್ದಾರಿಯನ್ನ ನನ್ನ ಜೀವನದಲ್ಲಿ ವಹಿಸಿಕೊಂಡಿದೆ. ಇಂತಹ ಸಾಕಷ್ಟು ಸಾಧನೆಗಳನ್ನ ನಾನು ಮುಂದುವರ್ಸ್ಕೊಂಡು ಹೋಗುತ್ತೇನೆ ಅಂತ ಅವರು ತಮ್ಮ ಒಂದು ಭಾಷಣದಲ್ಲಿ ವಿವರಿಸಿದರು.
ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಬಾಲಕರ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಇಂದು ಸಹಜ ನಾಗಲೋಟಿ ಮೋಟ್ ಅವರ ಎಂಬತ್ತೈದನೇ ಜನ್ಮ ದಿನೋತ್ಸವದ ನಿಮಿತ್ತವಾಗಿ ನಮ್ಮ ಕಾಲೇಜಿನಲ್ಲಿ ಶ್ರೇಷ್ಠ ಶಿಕ್ಷಕ ಪ್ರಶಸ್ತಿಯನ್ನು ಡಾಕ್ಟರ್ ಚಂದ್ರಕಾಂತ್ ಹೊಸೂರು ಸರ್ ಅವರಿಗೆ ನೀಡಲಾಯಿತು. ಕಾರ್ಯಕ್ರಮದಲ್ಲಿ ಜಯವಂತ್ ಕಾಡದೇವರ ಮಠ ಅವರು, ಪ್ರಾಚಾರ್ಯರಾಗಿರ್ತಕ್ಕಂಥ ಸುರೇಶ್ ಬಿರಾದಾರ್ ಅವರು, ಹಿರಿಯ ಉಪನ್ಯಾಸಕರಾಗಿರ್ತಕ್ಕಂಥ ರಾಮದುರ್ಗ್ ಸರ್ ಅವರು, ಜೊತೆಗೆ ರೋಟರಿ ಸಂಸ್ಥೆಯ ಉದ್ಘಾಟಕ, ರೋಟರಿಯ ಇವತ್ತಿನ ಕಾರ್ಯಕ್ರಮದ ಉದ್ಘಾಟಕರಾಗಿರ್ತಕ್ಕಂಥ ರಾಜ ರಾಜಶೇಖರ ಕೋವಳ್ಳಿಯವರು, ಕಾರ್ಯಕ್ರಮದಲ್ಲಿ ರವಿ ಜಮಖಂಡಿ ಅವರು, ಕಡ್ಲಿಮಟ್ಟಿ ಸರ್ ಅವರು, ಸುವರ್ಣಖಂಡಿ ಸರ್ ಅವರು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಜೊತೆಗೆ ಕಾಲೇಜಿನ ಎಲ್ಲ ಹಿರಿಯ ಕಿರಿಯ ಉಪನ್ಯಾಸಕರು ಮತ್ತು ವಿದ್ಯಾರ್ಥಿಗಳು ಕಾಲೇಜಿನಲ್ಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಶ್ರೇಷ್ಠ ಶಿಕ್ಷಕ ಪ್ರಶಸ್ತಿಯನ್ನು ಪಡೆದಿರ್ತಕ್ಕಂಥವರ ಕುಟುಂಬದವರು ಸಹಿತ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಅವರೆಲ್ಲರಿಗೂ ನಮ್ಮ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತೇವೆ. ಜೈ ಹಿಂದ್.